ಸರ್, ಏನ್ ಸರ್ ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಹಿಡಿತಾ ಇದ್ದೀರಾ?
ಡೆಮಾಲೇಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಆಸ್ಪತ್ರೆಗೆ ಓಡಾಡ್ತಾ ಇದೀವಿ. ನಾವು ಹಾರ್ಟ್ ಪೇಷಂಟು, ಇನ್ನು ಬೇರೆ ಕಾಯಿಲೆಗಳೆಲ್ಲ ಇದೆ. ಆದರೆ ನಮ್ಗೆ ಗೊತ್ತಿಲ್ದಿರನೇ ನೋಟಿಸೇ ಕೊಡ್ದಿರಾ, ನಮ್ಮ ಗಮನಕ್ಕೆ ತರ್ದಿರಾ ಈಗ ಬಿಲ್ಡಿಂಗನ್ನು ಡೆಮಾಲಿಷನ್ ಮಾಡಿದ್ದಾರೆ. ಅದರೊಳಗೆ ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಸಾಮಾನಿದೆ. ನಾವು ಮೆಟ್ಲು ಹತ್ಬಿಟ್ಟು ಮೇಲೆ ಹೋಗಿ ಸಾಮಾನು ತೊಗೊಂಬರ್ಲಿಕ್ಕೆ ಕೂಡ ಆಗಲ್ಲ. ತುಂಬ ಕಷ್ಟ ಆಗ್ಬಿಟ್ಟಿದೆ ನಮಗೆ. ಏಕಾಏಕಿ ಈ ಥರ ಮಾಡಿರೋದ್ರಿಂದ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದಕ್ಕೆ ಸರಿಯಾದ ಅನುಕೂಲ ಮಾಡಿ ನಮಗೆ ಸೌಕರ್ಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀವಿ.
ಥರ ಸಮಯದಲ್ಲಿ ಕಿರುಗಾಲು ಗ್ರಾಮದ ರಂಗಸ್ವಾಮಿಯವರು ಪುರೋಹಿತಿಕೆ ಕೆಲಸ ಮಾಡ್ತಾಯಿದ್ರು. ಅವರು ಕಡು ಬಡವರಾಗಿದ್ದು ಲಕ್ಷಾಂತರ ರೂಗಳ ಜ ಚಿನ್ನಾಭರಣ ಮತ್ತು ದುಡ್ಡು ಎಲ್ಲನೂ ಬೀರಲಿಟ್ಟು ಅವರು ಪುರೋಹಿತಿಕೆ ಕೆಲಸಕ್ಕೆ ಹೊರಗಡೆ ಹೋಗಿದ್ರು. ರಾತ್ರಿ ಹತ್ತು ಮೂವತ್ತರ ಸಮಯದಲ್ಲಿ ಕಿರುಗಾಲು ಗ್ರಾಮದಲ್ಲಿ ಸಿಡಿಲು ಬಡಿದು ಅವ್ರ ಮನೆ ಸಂಪೂರ್ಣ ಅರ್ಧಂಬರ್ಧ ಬೆಂದು ಫುಲ್ಲು ಸುಮಾರು ಲಕ್ಷಾಂತರ ರೂಪಾಯಿ ಲಾಸ್ ಆಗಿದೆ. ಆದರೆ ಇವರು ಸಂಪೂರ್ಣ ಕಡು ಬ ಕಡು ಬಡವರಾಗಿದ್ದು ಅವರಿಗೆ ಸರ್ಕಾರದಿಂದ ಏನೇನು ಸವಲತ್ತು ಕೊಡಬೇಕು, ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಈ ಮೂಲಕ ರಂಗಸ್ವಾಮಿಯವ್ರ ಪರವಾಗಿ ನಾನು ಗ್ರಾಮಸ್ಥರಾಗಿ ಕಳಕಳಿ ಮಳೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸೈನಿಕ ದಳ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಾನು ಈಕೆ ಹದಿನೇಳು ವರ್ಷಗಳಿಂದನೂ ಕೂಡ ಈ ನಗರಸಭಾ ವ್ಯಾಪ್ತಿಗೆ ಒಳಪಡ್ತಕ್ಕಂತಹ ವಾಣಿಜ್ಯ ಮಳಿಗೆಗಳಲ್ಲಿ ನಂಬರ್ ಏಳರ ಕೊಠಡಿಯಲ್ಲಿದ್ದು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಇರುತ್ತೇವೆ. ಹಾಗೂ ಈ ಅಂಗಡಿಗಳು ಕೆಳಗ ಕೆಳ ಅಂತಸ್ತಿನಲ್ಲಿ ಹತ್ತು, ಮೇಲಂತಸ್ತಿನಲ್ಲಿ ಹತ್ತು, ಇಪ್ಪತ್ತು ಅಂಗಡಿಗಳಲ್ಲಿ ವಾಸವಾಗಿರ್ತಕ್ಕಂಥ ಜನ ಬಡ ಕುಟುಂಬಗಳಿಂದ ಬಂದಂಥವರು ಹಾಗೂ ನೊಂದಂಥ ಕುಟುಂಬಗಳಿಂದ ಬಂದಂಥ ವ್ಯಕ್ತಿಗಳಾಗಿ ತನ್ನ ವ್ಯಾಪಾರ ವೃತ್ತಿಯನ್ನು ಕೂಡ ಆರಂಭಿಸಿಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ನಮಗೆ ನೋಟಿಸ್ ನೀಡದೆ ಏನು ಈ ಕಟ್ಟಡವನ್ನು ಧ್ವಂಸ ಮಾಡಲು ಯಾವುದೇ ನಮಗೆ ನೋಟಿಸ್ ನೀಡದೆ ಅಕ್ರಮವಾಗಿ ಈ ಪಟ್ಟಣದ ಜನಪ್ರತಿನಿಧಿಗಳಾಗ್ಬೋದು ಅಥವಾ ಈ ತಾಲೂಕಿನ ಬಹುಮುಖ್ಯ ವ್ಯಕ್ತಿಯಾದಂತಹ ಶಾಸಕರುಗಳಾಗಿರ್ಬೋದು, ಈ ವಿಚಾರದಲ್ಲಿ ಇದೇ ರೀತಿಯಾಗಿ ನಡೀತದೆ, ಈ ರೀತಿಯಾಗಿ ಡೆಮಾಲಿಷನ್ ಮಾಡುವಂತಹ ಸಂದರ್ಭ ಒದಗಿ ಬಂದಿದೆ, ನೀವು ಈ ಕೂಡಲೇ ತೆರವುಗೊಳಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇ ಆಗಿದ್ದಿದ್ರೆ ನಾವು ಮುಂದಿನ ಯಾವುದೇ ರೀತಿಯಾದ ಮಾತುಕತೆ ಕೂಡ ನಾವೇ ಹೊಣೆಗಾರರಾಗ್ತಾ ಇದ್ವಿ. ಆದರೆ ಅದನ್ನು ಯಾವುದನ್ನೂ ಹೇಳದೆ ಮೋಸ ಮಾಡುವಂಥ ಕೆಲಸವನ್ನು ಇವತ್ತು ಈ ನಗರಸ ನಗರಸಭೆಗೆ ಒಳಪಡ್ತಕ್ಕಂಥ ಅಧ್ಯಕ್ಷರಾಗಲಿ ಜನಪ್ರತಿನಿಧಿಗಳಾಗಲಿ ಎಲ್ಲರೂ ಕೂಡ ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಇವರು ನಿಜವಾಗ್ಲೂ ಕೂಡ ಮನುಷ್ಯತ್ವದಿಂದ ಏನಾದರೂ ಇದ್ದಿದ್ರೆ ತಿಳಿಪಡಿಸ್ತಾ ಇದ್ರು. ಮನುಷ್ಯತ್ವದಿಂದ ಹೊರತುಪಡಿಸಿ ದೌರ್ಜನ್ಯದಿಂದ ನಡ್ಕೊಂಡಿದ್ದಾರೆ. ಇವರ ಆಡಳಿತ ವ್ಯಾಪ್ತಿಯಲ್ಲಿ ತನ್ನ ಹೆಸರು ನಾಮಫಲಕದಲ್ಲಿ ಬೇಕು, ತನ್ನ ಹೆಸರು ಮುಂದೆ ಬರಬೇಕು ಅನ್ನುವಂತಹ ಮೂಲ ಉದ್ದೇಶದಿಂದ ಈ ಒಂದು ಧ್ವಂಸಗೊಳಿಸಲಿಕ್ಕೆ ಮುಂದಾಗಿದ್ದಾರೆ. ಈ ಮುಂದಾಗಿರೋದ್ರ ಇರುವುದನ್ನು ನಾವಿಲ್ಲಿನ ಮಳಿಗೆಗಳ ಮಾಲೀಕರುಗಳಾಗ್ಬೋದು, ಈ ವಾಣಿಜ್ಯ ಸಂಕೀರ್ಣದಲ್ಲಿರ್ತಕ್ಕಂತಹ ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲರೂ ಕೂಡ ನಾವು ಖಂಡಿಸ್ತಾ ಇದ್ದೀವಿ.
ನಮ್ಮ ಹೆಸರು ದೇವರಾಜ್ ಅಂತ. ನಾವು ಸುಮಾರು ಇಪ್ಪತ್ತ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಆ ಅಂಗಡಿಯಲ್ಲಿ ನಾವು ಸೀಡ್ಸ್ ಅಂಗಡಿ ಅಂತ ಇಟ್ಕೊಂಡಿದ್ವಿ. ಬೀಜ, ಬಿತ್ತನೆ ಬೀಜ, ಕೀಟನಾಶಕ ಅಂಗಡಿ ಇಟ್ಕೊಂಡಿದ್ವಿ. ಅವತ್ತಿಂದ ಇವತ್ತುವರೆಗೂ ಕರೆಕ್ಟಾಗಿ ಬಾಡಿಗೆ ಅನ್ನೋದು ಕಟ್ಕೊಂಡು ಬರ್ತಾ ಇದ್ವಿ, ಎಲ್ಲ ಕರೆಕ್ಟಾಗಿ ಇತ್ತು. ಇವಾಗ ಏಕಾಏಕಿ ನಿನ್ನೆ ಸಂಜೆ ಬಂದ್ಬಿಟ್ಟು ಐದುವರೆಯಲ್ಲಿ ನೋಟಿಸ್ ಬೋರ್ಡ್ ಗೋಡೆ ಮೇಲೆ ನೋಟಿಸ್ ಅಂಟಿಸ್ಬಿಟ್ಟು ಐದುವರೆಯಲ್ಲಿ ವಿದ್ಯುತ್ ಶಕ್ತಿ ಕಟ್ ಮಾಡಿ, ತದನಂತರ ಬೆಳಿಗ್ಗೆ ನಾವು ಎದ್ದೇಳೋ ಅಷ್ಟೊತ್ತಿಗೆ ಆರು ಗಂಟೆಗೆ ಎದ್ ಬಂದು ನೋಡಿದ್ರೆ ಗೋಡೆ ಮೆಟ್ಲೆಲ್ಲ ಬೀಳಿಸ್ತಾ ಇದ್ರು. ನಾವು ಪ್ರಶ್ನೆ ಮಾಡಿದ್ದಕ್ಕೆ.